ಸಾಂಘಿಕ ಚಳುವಳಿ ನಿಮಗೆಲ್ಲರಿಗೂ ಗೊತ್ತಿದೆ. ವಿದ್ಯಾರ್ಥಿಗಳಿಗಾಗಿ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್, ಯುವಜನರಿಗಾಗಿ ಸುನ್ನಿ ಯುವಜನ ಸಂಘ, ಅದೇ ರೀತಿಯಲ್ಲಿ ಅಧ್ಯಾಪಕರ ಸಂಘವಾದಂತಹ ಸುನ್ನಿ ಜಮಿಯತುಲ್ ಮುಅಲ್ಲಿಮೀನ್, ಅದೇ ರೀತಿ ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್, ಎಲ್ಲ ಸಂಘಟನೆಗಳು ಅವರವರ ಆ ರಂಗದಲ್ಲಿ ಶ್ಲಾಘನೀಯವಾದಂತಹ ಸೇವೆ ಸಲ್ಲಿಸುತ್ತಿರುವುದು ನಿಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕದಾದ್ಯಂತ ಕರ್ನಾಟಕದ 90 ಲಕ್ಷ ಮುಸಲ್ಮಾನರು ಅವರ ಕ್ಷೇಮಾಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ಅವರ ಶೈಕ್ಷಣಿಕ, ಆರ್ಥಿಕ, ಅದೇ ರೀತಿಯಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರದಲ್ಲಿ ಅವರನ್ನು ಹೇಗೆ ಸಮಾಜದ ಮುಂಚೂಣಿಗೆ ತರಬಹುದು ಎಂಬ ನಿಟ್ಟಿನಲ್ಲಿ ನಮ್ಮ ಜಮಿಯತುಲ್ ಉಲಮಾ ಸುದೀರ್ಘವಾಗಿ ಚರ್ಚೆ ಮಾಡಿ ಇಂಥ ಒಂದು ಬಹುಜನ ಒಂದು ಸಂಘಟನೆಗೆ ರೂಪುಗೊಡಬೇಕಾಗಿರುವುದು ಅತ್ಯಗತ್ಯವಾಗಿದೆ ಎಂದು ಕಂಡು ಇನ್ಶಾ ಅಲ್ಲಾ ದಿನಾಂಕ 27ರಂದು ಜನವರಿ 27ರಂದು ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ನಮ್ಮೆಲ್ಲರ ಆಧ್ಯಾತ್ಮಿಕ ನಾಯಕರಾದಂಥ ಸುಲ್ತಾನ್ ಉಲಮಾ AP ಉಸ್ತಾದ್ರವರು ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ. ಆ ಘೋಷಣೆಯ ನಂತರ ಇಡೀ ಕರ್ನಾಟಕದ 30 ಜಿಲ್ಲೆಗಳಲ್ಲಿ ಮುಸಲ್ಮಾನರ ಸ್ಥಿತಿಗತಿಗಳ ಒಂದು ದೊಡ್ಡ ವರದಿ ನಮ್ಮ ಜಮಿಯತುಲ್ ಉಲಮಾ ಮುಂದಿದೆ. ಆ ವರದಿಗೆ ತಕ್ಕುದಾಗಿ ಏನೆಲ್ಲ ನಮ್ಮ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಮಾಡಬಹುದು ಎಂಬ ರೀತಿಯಲ್ಲಿ ಚರ್ಚೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರುವಂತಹ ದೊಡ್ಡದಾದಂತಹ ಒಂದು ಉದ್ದೇಶ ಈ ಮುಸ್ಲಿಂ ಜಮಾತಿನ ಹಿಂದಿದೆ. ಆ ಉದ್ದೇಶಕ್ಕಾಗಿ ನೀವೆಲ್ಲರೂ ಕೈಜೋಡಿಸಬೇಕಾಗಿದೆ. ಮುಸ್ಲಿಂ ಸಮುದಾಯ ಹಿಂದುಳಿದಿರುವುದು ನಿಮಗೆಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ಅವರನ್ನು ಯಾವ ರೀತಿಯಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕ ಮತ್ತು ಸಾಮಾಜಿಕವಾಗಿ ಮುಂದೆ ತರಬಹುದು ಎಂಬ ದೊಡ್ಡ ಒಂದು ಸವಾಲು ನಮ್ಮ ಉಲಮಾಗಳ ಮುಂದಿದೆ. ಆ ದೊಡ್ಡ ಜವಾಬ್ದಾರಿಯನ್ನು ಕಂಡುಕೊಂಡು ಈಗ ಉಲಮಾಗಳು ತೀರ್ಮಾನ ಮಾಡಿದ್ದಾರೆ. ಮುಸ್ಲಿಂ ಜಮಾತನ್ನು ಘೋಷಣೆ ಮಾಡಿ ಅದನ್ನು ಇಡೀ ಕರ್ನಾಟಕದಾದ್ಯಂತ ವ್ಯಾಪಿಸಿ ಇಲ್ಲಿರುವಂತಹ ಮುಸಲ್ಮಾನರ ಸ್ಥಿತಿಗತಿಗಳ, ಅವರ ಸಮಸ್ಯೆಗಳಿಗೆ ಪರಿಹಾರವಾಗುವ ರೀತಿಯಲ್ಲಿ ನಾವು ಈ ಸಂಘಟನೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು. ಆ ರೀತಿಯಲ್ಲಿ ಈ ಸಂಘಟನೆ ಮುಂದುವರಿಯಲಿದೆ. ನಿಮ್ಮೆಲ್ಲರ ಸಹಾಯ ಸಹಕಾರ ನಿರೀಕ್ಷಿಸುತ್ತಾ ಮುಂದಿನ ಎಲ್ಲ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ನಿಮ್ಮೊಂದಿಗೆ ನಮ್ಮ ನಾಯಕರು ಹಂಚುತ್ತಾರೆ ಎಂಬ ಆ ಒಂದು ಭರವಸೆಯೊಂದಿಗೆ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಘ ಕುಟುಂಬದ ಎಲ್ಲ ನಾಯಕರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನಮ್ಮ ಜಮಿಯತುಲ್ ಉಲಮಾದ ನಾಯಕರಿದ್ದಾರೆ, SYSನ ನಾಯಕರು, SSFನ ನಾಯಕರು, ಜಮಿಯತುಲ್ ಮುಅಲ್ಲಿಮಿನ ಎಲ್ಲ ನಾಯಕರು, ಪ್ರಮುಖ ನಾಯಕರು ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನೀವೆಲ್ಲರೂ ಜೈನಿಯವರು ಹೇಳಿದಾಗೆ ನೀವೆಲ್ಲರೂ ಅದರ ಪ್ರಚಾರವನ್ನು ಕೈಗೆತ್ತಿ ಅದನ್ನು ನಮ್ಮ ಈ ಕಮ್ಯುನಿಟಿಗೆ ಒಂದು ಒಳ್ಳೆಯದಾಗುವ ರೀತಿಯಲ್ಲಿ ನೀವು ಪ್ರಚಾರ ಮಾಡಬೇಕೆಂದು ಈ ಮೂಲಕ ವಿನಂತಿಸ್ತಾ ಇದ್ದೇನೆ. ದೊಡ್ಡ ಒಂದು ಕಾರ್ಯಕ್ರಮವಾಗಿ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದರ ರೂಪುರೇಷೆಗಳು ಹೇಗಿರುತ್ತದೆ ಎಂಬುದೆಲ್ಲ ನಿಮ್ಮ ಮುಂದೆ ನಾವು ಇನ್ಶಾ ಅಲ್ಲಾ ನಮ್ಮ ನಾಯಕರು ಇಡಲಿದ್ದಾರೆ.
ಬೆಂಗಳೂರಲ್ಲೇ ಘೋಷಣೆ ಮಾಡಲಿಕ್ಕೆ ಅಂದರೆ ಈ ಸಂಘಟನೆ ಅಲ್ಲಿ ಅಸ್ತಿತ್ವ ಬರಲಿಕ್ಕೆ ಕಾರಣ, ಅಲ್ಲಿ ಸಮಾವೇಶ ಮಾಡಲಿಕ್ಕೆ?
ನಮ್ಮ ಸಂಘಟನೆಯ ಹಲವಾರು ಕಾರ್ಯಕ್ರಮಗಳು ಬೆಂಗಳೂರಿನಲ್ಲಿ ನಡೀತಾ ಇದೆ. ಈಗಾಗಲೇ ನಮ್ಮ SSF ಸರಿಸುಮಾರು 25 ಜಿಲ್ಲೆಗಳಲ್ಲಿ ವ್ಯಾಪಿಸಿದೆ. SSFನ ಅಧಿಕೃತ ಕಚೇರಿ ಇರುವುದು ಬೆಂಗಳೂರಿನಲ್ಲೇ. ಬೆಂಗಳೂರು ರಾಜಧಾನಿ ಆದ್ದರಿಂದ ಎಲ್ಲವೂ ನಮ್ಮ ಬೆಂಗಳೂರು ಕೇಂದ್ರಿತ,
ಅಲ್ಲ, ಇದು ಈ ಕರ್ನಾಟಕ ಮುಸ್ಲಿಂ ಜಮಾಅತ್ ಬ್ಯಾಂಗ್ಳೂರು ಕೇಂದ್ರೀಕೃತ ಆಗಿರ್ತದ, ಮಂಗಳೂರು ಕೇಂದ್ರೀಕೃತ ಆಗಿರ್ತದ?
ಕರ್ನಾಟಕ ಕೇಂದ್ರೀಕೃತವಾಗಿರುತ್ತೆ.
ಬ್ಯಾಂಗ್ಳೂರಲ್ಲಿ.
ಇಡೀ ಕರ್ನಾಟಕ ಕೇಂದ್ರೀಕೃತವಾಗಿರುತ್ತೆ.
ಅದೇ ಈಗ ಸಂಘಟನೆ ಕೇಂದ್ರ ಕಚೇರಿ.
ಕೇಂದ್ರ ಬೆಂಗಳೂರು.